ಇಪ್ಪತ್ತೊಂಬತ್ತನೇ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿಕೊಂಡ ಮಾಧವಿ. ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಬಹುಬೇಡಿಕೆ ಹೊಂದಿದ್ದ ನಟಿ ಮಾಧವಿ ಅವರು ಸ್ಯಾಂಡಲ್ವುಡ್, ಟಾಲಿವುಡ್, ಕಾಲಿವುಡ್ ಹಾಗೂ ಬಾಲಿವುಡ್ನಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ ಮಹಾ ಕಲಾವಿದೆ. ಇವರು ಅನುಪಮ, ಘರ್ಜನೆ, ಹಣಬಲವೋ ಜನಬಲವೋ, ಗರುಡರೇಖೆ, ಹಾಲು ಜೇನು, ಒಂದೇ ಗುರಿ, ಗಂಡುಗಲಿ ರಾಮ ಗೆದ್ದ ಮಗ, ಚಿನ್ನದಂತ ಮಗ, ಖೈದಿ, ಚಾಣಕ್ಯ, ರುದ್ರನಾಗ ಶಿವಕನ್ಯೆ, ಅಮರಜ್ಯೋತಿ, ಅನುರಾಗ ಅರಳಿತು, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಮತ್ತೊಂದು ಚರಿತ್ರೆ, ಮಲಯಮಾರುತ, ಶ್ರುತಿ ಸೇರಿದಾಗ, ರಾಮಣ್ಣ ಶಾಮಣ್ಣ, ಜೀವನ ಚೈತ್ರ, ಆಕಸ್ಮಿಕ, ಒಡಹುಟ್ಟಿದವರು, ಶ್ರೀಮತಿ. ಇಂತಹ ಕನ್ನಡದ ಸೂಪರ್ ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ ನಟಿ ಮಾಧವಿ ಅವರು. ಮಾಧವಿ ಅವರು ಸಾವಿರದ ಒಂಬೈನೂರ ತೊಂಬತ್ತಾರು ಫೆಬ್ರವರಿ ಹದಿನಾಲ್ಕರಂದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಪ್ರೇಮಿಗಳ ದಿನದಂದೇ ಸ್ವಾಮಿ ರಾಮ ಆಶ್ರಮದಲ್ಲಿ ಅರೇಂಜ್ಡ್ ಮ್ಯಾರೇಜ್ ಆದವರು ನಟಿ ಮಾಧವಿ. ವಿದೇಶಿ ಹಿನ್ನೆಲೆ ಹೊಂದಿದ್ದ ರಾಲ್ಫ್ ಜಯದೀಪ್ ಶರ್ಮಾ ಜೊತೆಗೆ ಮಾಧವಿ ಅವರು ವಿವಾಹ ಬಂಧನಕ್ಕೆ ಒಳಗಾದರು. ನಟಿ ಮಾಧವಿ, ರಾಲ್ಫ್ ಜಯದೀಪ್ ಶರ್ಮಾ ವೈವಾಹಿಕ ಬದುಕು ಆರಂಭಿಸಿ ಇಪ್ಪತ್ತೊಂಬತ್ತು ವರ್ಷಗಳು ಉರುಳಿವೆ. ತಮ್ಮ ಇಪ್ಪತ್ತೊಂಬತ್ತನೇ ಮ್ಯಾರೇಜ್ ಆನಿವರ್ಸರಿಯನ್ನು ಮಾಧವಿ ಮತ್ತು ರಾಲ್ಫ್ ಜಯದೀಪ್ ಶರ್ಮಾ ವಿಶೇಷವಾಗಿ ಆಚರಿಸಿಕೊಂಡಿದ್ದಾರೆ. ತಮ್ಮ ಮೂವರು ಮಕ್ಕಳ ಜೊತೆಗೆ ಮ್ಯಾರೇಜ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡಿಕೊಂಡಿದ್ದಾರೆ ಮಾಧವಿ ದಂಪತಿ. ಮದುವೆ ಆದ ಮೇಲೆ ನಟನೆಯಿಂದ ದೂರ ಸರಿದಿದ್ದಾರೆ ಮಾಧವಿ. ನಟಿ ಮಾಧವಿ ಅವರಿಗೀಗ ಅರವತ್ತೆರಡು ವರ್ಷ ವಯಸ್ಸು. ಜರ್ಮನ್ ಮೂಲದ ಉದ್ಯಮಿ ರಾಲ್ಫ್ ಜಯದೀಪ್ ಶರ್ಮಾ ಅಮೆರಿಕದಲ್ಲಿ ಎರಡು ಕಂಪನಿಗಳನ್ನು ಹೊಂದಿದ್ದಾರೆ. ಕಂಪನಿಯ ಬಿಸಿನೆಸ್ನಲ್ಲಿ ಮಾಧವಿ ಹಾಗೂ ಮಕ್ಕಳು ಕೂಡ ತೊಡಗಿದ್ದಾರೆ.